ನಾವು ಇಲ್ಲಿ ಆಕ್ಚುಲ್ ಆಗಿ ಬಂದಿದ್ದು ಅಂತ ಹೇಳಿದ್ರೆ ಒಂದು ಹಿಸ್ಟಾರಿಕಲ್ ಚರ್ಚ್ ಇದೆ ಇಲ್ಲಿ, ಅದು ನೋಡ್ಲಿಕ್ಕೋಸ್ಕರ ಬಂದಿದ್ದು. ಇಲ್ಲಿ ಸ್ಟ್ರೀಟ್ ಶಾಪಿಂಗ್ ಕೂಡ ಇದೆ. ಇದು ಫಸ್ಟ್ ಟೈಮ್ ನಾವು ಬಂದಿರೋದು. ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರೈಸಸ್ ಎಲ್ಲ ಕೂಡ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಬ್ಯೂಟಿಫುಲ್ ಆಗಿದೆ ಪ್ಲೇಸು. ನಮಗೆ ಇಲ್ಲಿನ ಟೈಮಿಂಗ್ಸು ಸ್ವಲ್ಪ ಇದು ಆಯಿತು, ಗೊತ್ತಾಗಿದ್ದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಅದ್ರ ಬಗ್ಗೆ ಪ್ಲ್ಯಾನು ಮಾಡಿದ್ದಿಲ್ಲ. ನನ್ನ ಹಸ್ಬೆಂಡ್ ಸಡನ್ ಆಗಿ ಹೋಗೋಣ ಅಂತ ಹೇಳಿದ್ದೆ, ನಾನು ಹೊರಟು ಬಂದ್ವಿ. ಇಲ್ಲಿಂದು ಟೈಮಿಂಗ್ಸ್ ಏನು ಅಂತ ಹೇಳಿದ್ರೆ, ಇಲ್ಲಿ ಯಾರಾದರೂ ವಿಸಿಟ್ ಮಾಡೋದಿದ್ರೆ 9:30ಯಿಂದ 4:30 ತನಕ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸಲ್ಲಿ ಬರ್ರಿ, ಮಂಡೇಯಿಂದ ಸ್ಯಾಟರ್ಡೆ ತನಕ. ಹಾಗೆ ಸಂಡೇ ಇಲ್ಲಿ ಹಾಲಿಡೇ ಇರುತ್ತೆ ಮಾರ್ಕೆಟ್, ಸ್ಟ್ರೀಟ್ ಮಾರ್ಕೆಟಿಗೆ.
ಆಸಮ್.
ಉಳಿದಿದ್ದೆಲ್ಲ ನಿಮಗೆ ಸಿಗುತ್ತೆ. ಆದರೆ ಮಸ್ಟ್ ಕಮ್ ಇಲ್ಲಿ ಯಾರಾದರೂ ಲಂಡನ್ ವಿಸಿಟ್ ಮಾಡ್ತಾ ಇದ್ರೆ ಈ ಸಿಟಿನ, St Albans ಸಿಟಿನ ವಿಸಿಟ್ ಮಾಡೇ ಮಾಡಬೇಕು. ಅಷ್ಟು ತುಂಬ ಚೆನ್ನಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು. ಈಗ ನಿಮಗೆ St Albans ಸಿಟಿಯ ಸ್ಟ್ರೀಟ್ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಶುರು ಆಗತ್ತೆ, ಎಲ್ಲ ಥರದ್ದು ನಿಮಗೆ ಸಿಗುತ್ತೆ. ನಮ್ಗೆ ಇದ್ರ ಬಗ್ಗೆ ಗೊತ್ತಿದ್ದಿಲ್ಲ, ಫಸ್ಟ್ ಟೈಮ್ ನಾವು ಇದನ್ನ ವಿಸಿಟ್ ಮಾಡ್ತಾ ಇರೋದ್ರಿಂದ ನಮ್ಗೆ ಇದ್ರ ಬಗ್ಗೆ ಐಡಿಯಾ ಇದ್ದಿಲ್ಲ. ಎನಿವೆ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ನೋಡಿ, 1 ಪೌಂಡಿಗೆ ಇದೆಲ್ಲ ಹೂಗಳು ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಬಾಂಬೆ ಫ್ರಾಂಕಿಸ್ ಹಾಗೆ ತುಂಬಾ ತುಂಬಾ ಶಾಪ್ಸ್ ಹಾಕಿದ್ದಾರೆ. ನಾವು ಬರ್ಬೇಕಾದ್ರೆ ನೋಡಿದ್ವಿ, ವಿಸಿಟ್ ಮಾಡ್ಬೇಕು ಅಂತಾನೆ ನೋಡ್ಕೊಂಡೇ ಬಂದಿದ್ದು. ನೋಡ್ಬೋದು ನೀವು ಏನೇನ್ ಹಾಕಿದ್ದಾರೆ ಅಂತ. ನೋಡಿ, ಇದು 15 ಪೌಂಡಿಗೆ, ಅಂದ್ರೆ 1500 ರೂಪಾಯಿಗೆ ಬಟ್ಟೆಗಳ ಕೂಡ ಇಲ್ಲಿ ಹಾಕಿಟ್ಟಿದ್ದಾರೆ. ಎಲ್ಲವೂ ಕೂಡ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಫ್ರೆಶ್ ಆಗಿರುವಂತ ಫ್ರೂಟ್ಸು ಮತ್ತೆ ವೆಜಿಟೇಬಲ್ಸ್ ಎಲ್ಲ ತರದ್ದು ಅವೈಲೇಬಲ್ ಇತ್ತು. ಇದು ಯಾವ್ದಾದ್ರೂ ಎರಡು ತಗೊಂಡ್ರೆ ನಮಗೆ ಅದು 3 ಪೌಂಡಿಗೆ, ಅಂದ್ರೆ any 2 for 3 pound. 3 pound ಅಂದ್ರೆ 300 ರೂಪಾಯಿ ಆಗುತ್ತೆ, ಆರಾಮಾಗಿ ಕೊಡ್ಬೋದು.
ಚೀಪ್ಗೆ ಶಾಪ್ಸ್ಗಳನ್ನ ಹಾಕಿದ್ದಾರೆ.
ಎಷ್ಟು ಬೌಲಲ್ಲಿ ಎಷ್ಟು ಫ್ರೂಟ್ಸ್ ಇದಾವೆ ಅಂತ ನೀವು ನೋಡ್ಬೋದು.
ಲಾಬ್ಸ್ಟರ್ ಎಲ್ಲ.
ಸ್ಯಾಲ್ಮನ್ನು, ಲಾಬ್ಸ್ಟರು ನೋಡ್ಬೋದು. ಕಾಫಿ ಮತ್ತೆ ಹಾಟ್ ಚಾಕ್ಲೇಟ್ ಟೀ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅಲ್ಲೇ ಪಟ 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 ಮಾಡ್ಕೊಡ್ತಾರೆ. ತುಂಬಾ ಜನ ಬಂದು ಬಂದು ಕೂಡ ತಗೊಳ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ನೋಡ್ಲಿಕ್ಕೆ ಎಲ್ಲ ಶಾಪ್ಸ್ಗಳು ಕೂಡ. ನೋಡಿ, ಎಲ್ಲ ತರದ್ದು ಕೂಡ ಅವೈಲೇಬಲ್ ಇದಾವೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ. ಆಲಿವ್ಸ್ಗಳು ಫುಲ್ ವೆರೈಟೀಸ್ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ನೇಮ್ ಪ್ಲೇಟ್ಗಳು,
ಸ್ಟೋನ್ಸ್,
ಸ್ಟೋನ್ಸ್ ಇಂದು ಎಲ್ಲ ಬಟ್ಟೆಗಳು ಕೂಡ,
ಜಾಕೆಟ್ಸ್.
ಜಾಕೆಟ್ಸ್ ಎಲ್ಲವೂ ಕೂಡ ಸೇಲಿಗೆ ಹಾಕಿದ್ದಾರೆ ನೋಡಿ.
ಇಲ್ಲಿ ನೋಡಿ ಕ್ಯಾಪ್ಸ್ಗಳು ನೋಡಿ, ಎಲ್ಲಾ ತರದ್ದು ವೈನ್ಸ್ಗಳು ಇಲ್ಲಿ ಇಟ್ಟಿದ್ದಾರೆ, ವೆರೈಟೀಸ್ ನೋಡಿ ಎಷ್ಟು ಚೆನ್ನಾಗಿ ಕಲೆಕ್ಷನ್ಸ್ ಇದೆ. ನಮ್ಮೂರಲ್ಲಿ ಜಾತ್ರೆ ಎಲ್ಲ ಆಗತ್ತಲ್ಲ, ಹಾಗೆಲ್ಲ ತರ ಅಂಗಡಿಗಳಿದಾವಲ್ಲ, ಹಾಗೆ ಇಲ್ಲಿ ಎಲ್ಲ ತರದ್ದು ಇದೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗ್ತಿಲ್ಲ. ಕ್ಯಾಂಡಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ. ಇಲ್ಲಿ ಬರ್ಗರು ಎಲ್ಲ ತರದ್ದು ಮಾಡಿ ಮಾಡಿ ಕೊಡ್ತಾ ಇದ್ದಾರೆ. ಕ್ಯಾಪ್ಸ್ ನೋಡಿ ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ ಅಂತ. ಎಲ್ಲ ಜ್ಯುವೆಲರೀಸ್ ಇಟ್ಟಿದ್ದಾರೆ, ವಾಚ್ಗಳು,
ಮೊಬೈಲ್ ಕವರ್ಸು ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದ್ವು. ಹಾಗೆ ನೀವು ನೋಡ್ಬೋದು ತರಕಾರಿಗಳು ವೆರೈಟೀಸ್ ಇಟ್ಟಿದ್ರು, ತುಂಬ ಫ್ರೆಶ್ ಆಗಿತ್ತು.
ಥಿಂಗ್ಸ್ಗಳು ತುಂಬಾ ಚೆನ್ನಾಗಿರ್ತವೆ, ತುಂಬಾ ಕ್ವಾಲಿಟಿ ಕೂಡ ಚೆನ್ನಾಗಿರತ್ತೆ ಇಲ್ಲಿ. ಇಲ್ಲಿ ನೋಡಿ ಫ್ರೂಟ್ಸ್ಗಳು
ಒನ್ ಬೌಲು 1 ಪೌಂಡಿಗೆ ಅವೈಲೇಬಲ್ ಇತ್ತು. ಎಲ್ಲವೂ ತುಂಬ ಫ್ರೆಶ್ ಇತ್ತು, ತುಂಬ ಖುಷಿ ಆಯಿತು ನೋಡಿ. ಯಾಕಂದರೆ ನಾವು ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಮಾಡಿದ್ದು.
ಎಲ್ಲ ಕೂಡ ಮಾರಕ್ಕಿಟ್ಟಿದ್ದಾರೆ. ನಮಗೆ ಇವನ್ ಟೇಸ್ಟ್ ಮಾಡೋಕ್ಕೂ ಕೂಡ ಕೊಡ್ತಾರೆ, ಅದನ್ನ ಟೇಸ್ಟ್ ಮಾಡ್ಕೊಂಡು ಕೂಡ ನಾವು ತಕ್ಕೊಬಹುದು. ಒಳ್ಳೆ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾವು ಬಂದಿದ್ದು. ಇಲ್ಲಿ ನೋಡಿ ಎಲ್ಲ ತರದ ಅಗರಬತ್ತಿಗಳು, ಊದ್ಬತ್ತಿ ಎಲ್ಲ ಇಟ್ಟಿದ್ದಾರೆ, ಧೂಪ ಎಲ್ಲ. ಶೂಸಸ್ ನೋಡಿ, ಈ ಹಾರ ನೋಡಿ ಇಷ್ಟು ಇಷ್ಟ ಆಯ್ತು ನನಗೆ, ಸೂಪರ್ ಇದಾವೆ. ಎಲ್ಲ ಲೆದರ್ ಬ್ಯಾಗ್ಸ್, ನಿಮ್ಗಿದು ಪ್ಯೂರ್ ಲೆದರ್, ಎಲ್ಲೂ ಸಿಗೋದಿಲ್ಲ ಅಷ್ಟು ಪ್ಯೂರ್ ಲೆದರ್ ಇವು. ಎಷ್ಟು ಚೆನ್ನಾಗಿದಾವೆ ಒಂದೊಂದು ಬ್ಯಾಗ್ಸ್ಗಳು.
75 ಪೌಂಡ್ಸ್, 7,500
ಇದು ಒಂದ್ ಬ್ಯಾಗಿಗೆ 7,500 ರೂಪಾಯಿ ಈ ಬ್ಯಾಗಿಗೆ, ಅಂದ್ರೆ 75 ಪೌಂಡ್ಸ್.
750, 7.
ಅವ್ರಿಗೆ ಆಲ್ರೆಡಿ ಟೈಮ್ ಆಗಿದೆ ಈಗ, ಬಹುಶಃ ಒಂದು 4 ಗಂಟೆಗೆಲ್ಲ ಕ್ಲೋಸ್ ಮಾಡ್ತಾರೆ ಇಲ್ಲಿ. ಎಲ್ಲ ಕೂಡ ಲೆದರಿಂದ ಮಾಡಿರೋದು ನೋಡ್ಬೋದು ಈ ಶಾಪು. ಇದೆಲ್ಲ ಶಾಲ್ಸ್ಗಳು, ಟೀ ಶರ್ಟ್ಸ್ಗಳು. ಆಹಾ ನೈಸ್, ಎಲ್ಲ ಚೆನ್ನಾಗಿದೆ ಕಲೆಕ್ಷನ್ಸ್. ನೋಡಿ ಸೀನರಿಗಳು, ಏನು ಫೋಟೋ ಫ್ರೇಮ್ಸ್ಗಳೆಲ್ಲ ಇಲ್ಲಿ ಇದು ಮಾಡ್ಕೊಡ್ತಾರೆ.
So normally they're £15.
Thank you, thank you. ಪಾಪ ಯಾರಂತ ಗೊತ್ತಿಲ್ಲ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಖುಷಿಯಾಗಿ ನಾವೇನ್ ತಗೊಂಡಿಲ್ಲ ಅವ್ರ ಹತ್ರ. ಎಷ್ಟು ಇಲ್ಲಿನ ಜನ ಅದಕ್ಕೆ ನನಗಿಷ್ಟ ಆಗೋದು, ಖುಷಿ ಆಗತ್ತೆ ಎಲ್ಲಾದ್ರೂ. ಹೌದು, ಇಲ್ಲಿನ ಜನ ತುಂಬಾ ಸ್ವೀಟು, ಚಂದ ಮಾಡಿ ಬಿಹೇವ್ ಮಾಡ್ತಾರೆ. ನೋಡಿ ವೆರೈಟೀಸ್ ಆಫ್ ಚೀಸ್ ಇಟ್ಟಿದ್ದಾರೆ ಇಲ್ಲಿ, ಎಷ್ಟು ವೆರೈಟೀಸ್ ಇದೆ ಅಂತ ನೋಡಿ.
ಇದು ನೋಡಿ ಮಶ್ರೂಮ್ ಗ್ರೋ ಮಾಡೋದು. ಇದು ಫುಲ್ ನಮಗೆ ಕೊಡ್ತಾರೆ ಅಂತ ಅನ್ಕೊಂತೀನಿ, ನಾವು ಮಾಡ್ಕೊಬಹುದೇನೋ ಅದು ಮನೆಯಲ್ಲೇ. ಇಲ್ಲಿ ನೋಡಿ ಹೂವಿನ ಗಿಡಗಳು ಹಾಕಿದ್ ಕೊಟ್ಟಿದ್ದಾರೆ. ಇದು ಬೊಕ್ಕೆಗಳು. ಇದು ಪಕ್ಕದಲ್ಲಿ ನಿಮ್ಗೆ ಎಲ್ಲ ಹೂವಿನ ಗಿಡಗಳು ಕೂಡ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದಾವೆ ಅಂತ. ಈ ಹೂ ನೋಡಿ, ಇದು ಸಿಗೋದೇ ಇಲ್ಲ, ಅಷ್ಟು ಚೆನ್ನಾಗಿದಾವೆ.
ಕವರ್ ಕರಿಯಕ್ಕೆ.
ಇಲ್ಲೆಲ್ಲ ಕೂತ್ಕೊಂಡು ಸಂಜೆ ಹೊತ್ತಲ್ಲ ಒಳ್ಳೆ ಬಿಯರ್ ಕುಡಿತಾ ಇದ್ದಾರೆ. ನೀವು ಇಲ್ಲಿ ಒಬ್ರು ಸಿಂಗ್ ಮಾಡ್ತಾ ಇದ್ದಾರೆ ನೋಡ್ಬೋದು ಇಲ್ಲಿ. ನೋಡಿ ಎಷ್ಟು ಜನ ಎನ್ಕರೇಜ್ ಮಾಡ್ತಾ ಇದ್ದಾರೆ ಅವರಿಗೆ.
To see the girls I play. Hey, I am king. Surely I will need a queen and a palace and everything.
ಇದು ನೋಡಿ ಕ್ಲಾಕ್ ಟವರ್.
In Kingston Town.
ಇಲ್ಲಿ ನಮಗೆ ಬರುವಂತ ಯಾವುದು ಐಡಿಯಾ ಇದ್ದಿಲ್ಲ. ಸಡನ್ ಆಗಿ ನನ್ನ ಹಸ್ಬೆಂಡ್ ಹೋಗಿ ಬರೋಣ ಅಂತ ಹೇಳಿದ್ರು. ನಾನು ಅನ್ಕೊಂಡಿದ್ದಿಲ್ಲ ಈ ಪ್ಲೇಸ್ ಇಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಕೊಂಡು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆದರೆ ನಮಗೆ ಟೈಮಿಂಗ್ಸ್ ಎಲ್ಲ ಗೊತ್ತಿದ್ದಿಲ್ಲ, ಮಾರ್ಕೆಟ್ ಸ್ಟ್ರೀಟ್ ಮಾರ್ಕೆಟ್ ಇದೆ ಅಂತಲೂ ಗೊತ್ತಿದ್ದಿಲ್ಲ. ಇದರ ಟೈಮಿಂಗ್ಸ್ ಬಂದ್ಬಿಟ್ಟು 9:30ರಿಂದ 4:30 ತನಕ ವೀಕ್ ಡೇಸಲ್ಲಿ. ಸಂಡೇ ಇದು ಕ್ಲೋಸ್ ಆಗಿರುತ್ತೆ. ಈಗ ನೀವು ನೋಡ್ತಾ ಇರೋದು St Albans ಕ್ಯಾಥೆಡ್ರಲ್. ಇದು ತುಂಬ ಬ್ಯೂಟಿಫುಲ್ ಆಗಿದೆ ಈ ಚರ್ಚು.
ಚರ್ಚ್. ಈಗ ಒಳಗಡೆ ಹೋಗ್ತಾ ಇದ್ದೀನಿ ನಿಮಗೆ ತೋರಿಸ್ಲಿಕ್ಕೆ.
ಇದು 795ರಲ್ಲಿ ಕಟ್ಟಿದ್ದು ಅಂತ ಇತಿಹಾಸ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಇದನ್ನ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗೋಲ್ಲ, ಅಷ್ಟು ಚೆನ್ನಾಗಿದೆ ಇದು.
ಇದು ಬ್ರಿಕ್ಸ್ ಮತ್ತೆ ಟೈಲ್ಸ್ ಇಂದ ಕಟ್ಟಿದ್ದು ಅಂತ ಕೂಡ ಇದೆ ಇದರ ಹಿಸ್ಟರಿ. ನೋಡೋಣ ಹೇಗಿದೆ ಅಂತ ಒಳಗೆಲ್ಲ ತೋರಿಸ್ತೀನಿ ನಿಮಗೆ. ನೋಡ್ಬೋದು ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲವನ್ನ.
ಈ ವಿಡಿಯೋನ ಪಾರ್ಟ್ 2 ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಕ್ಯಾಥೆಡ್ರಲ್ ಒಳಗೆ ಎಷ್ಟು ಇದೆ ಅಂತ ತೋರಿಸ್ಲಿಕ್ಕೆ ತುಂಬಾ ಇದೆ, ಹಾಗೆ ತುಂಬಾ ಲೆಂತ್ ಆಗತ್ತೆ ಅಂತ ಹೇಳಿ ವಿಡಿಯೋನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂತೀನಿ. ಇಷ್ಟ ಆದರೆ ನಿಮ್ಮ ಕನ್ನಡತಿಯನ್ನು ಸಪೋರ್ಟ್ ಮಾಡಿ. Please like, share and subscribe. Thank you for supporting.